ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi circle. D K Shivakumar ಸದನದ ಒಳಗೆ ನಿಂತ್ಕೊಂಡು RSS ನ ಗೀತೆಯನ್ನು ಹಾಡಿದ ನಂತರ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಕಾಂಗ್ರೆಸ್ ವ್ಯಕ್ತಿಯಾಗಿ ಆ ಹಾಡನ್ನು ಹಾಡಿದ್ದು ಸರಿನಾ ಅಂತ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂತಹದ್ದು. ಆದರೆ ಇಡೀ ದೇಶವಾಗಿ, ಈ ದೇಶದ ಪ್ರಜೆಗಳಾಗಿ ನಾವು ಆ ಹಾಡನ್ನು ಯಾಕೆ ವಿರೋಧಿಸಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಸಹ ಅಷ್ಟೊಂದು ಸ್ಪಷ್ಟತೆ ಇದ್ದಂಗಿಲ್ಲ. ಹಾಗಾಗಿ ನನ್ನ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆ ನಾನು ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲರೂ ಸಹ ಆ ಹಾಡನ್ನು ವಿರೋಧಿಸಬೇಕು, ಅದು ಒಂದು ದೇಶ ವಿರೋಧಿ ಹಾಡು, ಯಾಕೆ, ಹೇಗೆ, ಇದನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. We have to go back to nineteen forty nine. ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ನಾವು ಹೋಗಬೇಕಾಗತ್ತೆ. ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಒಂದು ಸಮಿತಿಯನ್ನು ಮಾಡಲಾಯಿತು. ಆ ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾಡಲಾಯಿತು. ಇದು ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಸಂವಿಧಾನದ ಕರಡು ಪ್ರತಿ ಸಿದ್ಧ ಆದ ತಕ್ಷಣವೇ ಸಂಸತ್ತಿನಲ್ಲಿ ಅದರ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು. ಸದನದ ಒಳಗೆ ಅದು ನಡೀತಿರ್ಬೇಕಾದ್ರೆ ಸದನದ ಹೊರಗೆ ಪಾರ್ಲಿಮೆಂಟಿನಿಂದ ಸ್ವಲ್ಪ ದೂರದಲ್ಲಿ ರಾಮಲೀಲಾ ಮೈದಾನದಲ್ಲಿ ಒಂದು ಟೆಂಟ್ ಹಾಕೊಳ್ಳಾಗಿತ್ತು. ಆ ಟೆಂಟಿನ ಕೆಳಗೆ ಒಂದಷ್ಟು ಮತಾಂಧರು ಕಿರ್ಚಾಡ್ತಾ ಇದ್ರು, ಮನುವಾದಿಗಳು ಕಿರ್ಚಾಡ್ತಾ ಇದ್ರು. ಆ ಮನುವಾದಿಗಳು ಮತಾಂಧರು ಬೇರೆ ಯಾರು ಅಲ್ಲ, ಹಿಂದೂ ಮಹಾಸಭಾ ನಾಯಕರು ಮತ್ತು RSS ನ ನಾಯಕರು. ಅವರದು ಒಂದೇ ಘೋಷಣೆಯಾಗಿತ್ತು, ಏನು? ಈ ಸಂವಿಧಾನವನ್ನ ನಾವು ಒಪ್ಪೋದಿಲ್ಲ, ಈ ಸಂವಿಧಾನವನ್ನ ನಾವು ಒಪ್ಪೋದಿಲ್ಲ ಅಂತ. ಸೊ ಮೂರು ವಿಚಾರಗಳಿಗೆ ಅವರು ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಒಂದು, ಮನುಸ್ಮೃತಿನೇ ನಮ್ಮ ಸಂವಿಧಾನ, ಅದೇ ನಮ್ಮ ಸಂಸ್ಕೃತಿ, ಅದನ್ನೇ ಸಂವಿಧಾನವಾಗಿ ಒಪ್ಪಿಕೊಳ್ಳಬೇಕು, ಅಂಬೇಡ್ಕರ್ ಕೊಡುವಂತಹ ಸಂವಿಧಾನವನ್ನ ನಾವು ಒಪ್ಪಿಕೊಳ್ಳೋದಿಲ್ಲ ಅಂತ ಅವರು ಮೊಂಡು ಹಿಡಿದು ಕೂತಿದ್ರು, ಗಲಾಟೆ ಮಾಡ್ತಿದ್ರು, ಕಿರ್ಚಾಡ್ತಿದ್ರು. ಅದರ ವಿರುದ್ಧ ಅಂಬೇಡ್ಕರ್ ಅವರನ್ನ ಜಾತಿ ಸೂಚಕವಾಗಿ ಬೈತಾ, ಮೈಕುಗಳಲ್ಲೇ ಬೈತಾ ಓಡಾಡ್ಕೊಂಡಿದ್ರು. ಅಂಬೇಡ್ಕರ್ ಒಬ್ಬ ಅಸ್ಪೃಶ್ಯ ಸಮುದಾಯದ ವ್ಯಕ್ತಿ, ಆತ ಬರೆಯುವಂತಹ ಸಂವಿಧಾನವನ್ನ ನಾವು ಒಪ್ಪೋದಿಲ್ಲ, ನಮಗೆ ಮನುಸ್ಮೃತಿನೇ ಸಂವಿಧಾನ, ನಮಗೆ ಸಂವಿಧಾನ ಬರೆಯೋದಕ್ಕೆ ಅಂಬೇಡ್ಕರ್ ಯಾರು ಊಹಿಸಿ ಅಂತ ಹೇಳಿ ಅಂಬೇಡ್ಕರ್ ಅಣಕು ಶವಯಾತ್ರೆಯನ್ನ ಮಾಡಿ ತಿಥಿಯನ್ನು ಸಹ ಮಾಡ್ತಾರೆ ಇವರು. ಅಂತಹ ಕ್ರೂರಿಗಳು, ಅಂತಹ ದ್ರೋಹಿಗಳು ಇವರು. ಅದನ್ನ ಮಾಡ್ತಾರೆ. ಇದು ಸಂವಿಧಾನವನ್ನು ವಿರೋಧಿಸಿದ್ದಕ್ಕೆ, ವಿರೋಧದ ಭಾಗವಾಗಿ. ಇನ್ನು ಇನ್ನೂ ಎರಡು ವಿಚಾರಗಳು ಅವರು ವಿರೋಧಿಸಿದ್ದು.
ರಾಷ್ಟ್ರಧ್ವಜವಾಗಿ ಈ ತ್ರಿವರ್ಣ ಧ್ವಜ ಅಂತ ಏನು ಕರೀತಾರಲ್ಲ, ಮೂರು ಬಣ್ಣಗಳು ಮಧ್ಯದಲ್ಲಿ ಒಂದು ನೀಲಿ ಚಕ್ರ ಇರುವಂತಹದ್ದು ಅಶೋಕ ಚಕ್ರ, ಅದನ್ನು ಸಹ ವಿರೋಧಿಸ್ತಾರೆ ಇವರು. ಇವರು ಹೇಳ್ತಾರೆ, ನಮ್ಮ ದೇಶದ ಧ್ವಜ ಯಾವತ್ತಿದ್ದರೂ ಸಹ ಭಗವಾ ಧ್ವಜನೇ, ಕೇಸರಿ ಧ್ವಜನೇ. ಮೂರು ಬಣ್ಣಗಳು ಆಕ್ಚುಲಿ ಅಪಶಕುನ, ನಾವು ಅವುಗಳನ್ನು ಒಪ್ಪೋದಿಲ್ಲ, we will not accept it as our national flag ಅಂತಾರೆ. ಅದಕ್ಕೆ RSS ಕಚೇರಿಯಲ್ಲಿ ಸ್ವಾತಂತ್ರ್ಯ ಬಂದು ಐವತ್ತೆರಡು ವರ್ಷಗಳವರೆಗೆ ಅವರು ಈ ರಾಷ್ಟ್ರದ ಧ್ವಜವನ್ನು ಹಾರಿಸಿರಲಿಲ್ಲ. ನಾಗಪುರದಲ್ಲಿರುವಂತಹ RSS ಕೇಂದ್ರ ಕಚೇರಿ ಇದೆಯಲ್ಲ, ಅಲ್ಲಿಗೆ ಬಲವಂತವಾಗಿ ರಾಷ್ಟ್ರಧ್ವಜವನ್ನು ಹಾರಿಸೋದಕ್ಕೆ ಹೋದಂತಹ ಯುವಕರ ಮೇಲೆ, ಹೋರಾಟಗಾರರ ಮೇಲೆ ದೇಶದ್ರೋಹದ ಕೇಸ್ ಹಾಕಿಸ್ತಾರೆ ಆರ್ ಎಸ್ ಎಸ್ನವರು, ಟ್ರೆಸ್ ಪಾಸಿಂಗ್ ಕೇಸ್ ಹಾಕಿಸ್ತಾರೆ. ಯಾಕೆ? ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಆ ಆವರಣಕ್ಕೆ ಹೋಗಿ ಅದನ್ನು ಹಾರಿಸುವ ಪ್ರಯತ್ನ ಮಾಡಿದ್ದಕ್ಕೆ ಹಾರಿಸುವ ಪ್ರಯತ್ನ ಮಾಡಿದ್ದಕ್ಕೆ ಆ ಕೇಸು ಸುಮಾರು ಹದಿನೈದು ವರ್ಷ ನಡೆಯುತ್ತಾ ಯುವಕರ ಮೇಲೆ. ಸೊ ರಾಷ್ಟ್ರಧ್ವಜವನ್ನ ಅವರು ಸುತರಾಮ್ ಒಪ್ಪಿರಲಿಲ್ಲ. ನಾವು ಒಪ್ಪೋದೇ ಇಲ್ಲ ಅಂದ್ರೂ ಅದನ್ನು ಐವತ್ತೆರಡು ವರ್ಷಗಳವರೆಗೆ ಸಾಧಿಸ್ಕೊಂಡು ಬಂದರು. ಆದರೆ ಬೇರೆ ಏನೋ ನಾಟಕ ಮಾಡಬೇಕಲ್ಲ, ಸರಿ ನಾವೂ ಜೊತೆಗಿದ್ದೀವಿ ಅಂತ ಹೇಳಿ ಹಿಂದ್ಗಡೆಯಿಂದ ಚೂರಿ ಹಾಕೋಣ ಸಮಯ ನೋಡಿಕೊಂಡು, ಹೆಂಗು ನಮಗಿದು ತಲತಲಾಂತರದಿಂದ ಕಲ್ತಿರೋ ಬುದ್ಧಿ ನಮಗಿದು, ಚೂರಿ ಹಾಕೋದು ಈ ದೇಶದ ಜನರಿಗೆ, ನಾವು ಹಾಕೋಣ ಸದ್ಯಕ್ಕೆ ಒಪ್ಕೊಳ್ಳೋಣ ಅಂತ ಐವತ್ತೆರಡು ವರ್ಷಗಳ ನಂತರ ಧ್ವಜವನ್ನು ಹಾರಿಸೋದಕ್ಕೆ ಹಾರಿಸ್ತಾರೆ ಅವರು. ಈಗ ಸುಮ್ಮನೆ ಹಾರಿಸ್ತಿದ್ದಾರೆ ಅಷ್ಟೇ, ಮನಸ್ಸಿನ ಒಳಗೆ ಅದೇ ಇರೋದು, ಯಾವುದು? ಭಗವದ್ಧ್ವಜನೇ ಇರೋದು. ಇನ್ನು ಮುಖ್ಯವಾದ್ದು ಡಿ ಕೆ she ಮೊನ್ನೆ ಮಾಡಿದಂಥ ವಿಚಾರಕ್ಕೆ ಬಂದು ನಿಂತ್ಕೊಳ್ತೀವಿ. ಯಾವುದು ಆ ಹಾಡು? ಆ ಹಾಡು ಆ ಹಾಡನ್ನ ಅವರು ಭಾರತದ ರಾಷ್ಟ್ರಗೀತೆ ಜನ ಗಣ ಮನ ಇದೆಯಲ್ಲ, ಅದರ ವಿರುದ್ಧವಾಗಿ ಇಟ್ಕೊಂಡಿರೋದು. ನಮಗೆ ಯಾವತ್ತಿದ್ರೂ ಇದೇ ರಾಷ್ಟ್ರಗೀತೆ, ಇದನ್ನೇ ಹಾಡ್ಕೊಳ್ತೀವಿ ಅನ್ನೋದು ಅವರ ಮೊಂಡುವಾದ. ಆ ಹಾಡನ್ನು ಹಾಡಬೇಕಾದ್ರೆ ಬೆಳಬೆಳಗ್ಗೆನೆ ಅದನ್ನು RSS ಶಾಖೆಗಳಲ್ಲಿ, ಗ್ರೌಂಡ್ಗಳಲ್ಲಿ ಹಾಡಬೇಕಾದ್ರೆ ಅಲ್ಲೊಂದು ಭಗವದ್ಧ್ವಜವನ್ನು ನೆಡ್ತಾರೆ. ಅದೇ ನಮ್ಮ ರಾಷ್ಟ್ರಧ್ವಜ, ಇದೇ ನಮ್ಮ ಹಾಡು. ಆ ಹಾಡಿನ ಅರ್ಥ ಹಿಂದೂ ರಾಷ್ಟ್ರವನ್ನ ನಿರ್ಮಾಣ ಮಾಡೋದು, ಹಿಂದೂ ರಾಷ್ಟ್ರವನ್ನು ಹೊಗಳೋದು, ಇದು ಹಿಂದೂ ರಾಷ್ಟ್ರ ಅಂತ ಹೇಳೋದು, ಹಿಂದೂಗಳ ರಾಷ್ಟ್ರ ಇದು. ನಾವು ಈ ಸಂವಿಧಾನನ ಒಪ್ಪಲ್ಲ, ಸೆಕ್ಯುಲರಿಸಂ ಒಪ್ಪಲ್ಲ, ಇದು ಹಿಂದೂ ರಾಷ್ಟ್ರ. ಅದನ್ನ ಹೊಗಳಿ ಆ ವಿಚಾರವನ್ನ ಹೇಳುವಂತಹ ಹಾಡಿನಲ್ಲಿ ಮಾತೃಭೂಮಿ, ಅದಕ್ಕೆ ನಮಸ್ಕಾರ, ಹಿಂದೂ ಭೂಮಿ ಎಲ್ಲವೂ ಮಾಡ್ಕೊಂಡು ಹೋಗ್ತಾರೆ. ಆ ಹಾಡು ಜನಗಣ ಮನ ಮನ ಏನಿದೆಯಲ್ಲ, ಜನಗಣ ಮನ ಏನಿದೆಯಲ್ಲ, ಆ ಹಾಡಿಗೆ ಪ್ರತಿಸ್ಪರ್ಧಿಯಾಗಿ ಇಟ್ಕೊಂಡಿರೋದು. ಇದೇ ನಮ್ಮ ಹಾಡು ಜನಗಣಮನ. ನಾವು ಒಪ್ಪೋದಿಲ್ಲ, ನಾವು ಒಪ್ಪೋದಿಲ್ಲ. ಅದನ್ನು ಓಪನ್ ಆಗಿ ನೀವು ಆರ್ ಎಸ್ ಎಸ್ನ ಇದು ಓಪನ್ ನಿಲುವಿದು, ಕತೆ ಕಟ್ಟಿರೋದು, ಯಾರೋ ಸುಮ್ ಸುಮ್ಮನೆ ಹೇಳ್ತಿದ್ದಾರೆ ಅಲ್ಲ. ಆರ್ ಎಸ್ ಎಸ್ನ ಗೋಲ್ವಾರ್ಕರಿಂದ ಹಿಡಿದು ಸಾವರ್ಕರಿಂದ ಹಿಡಿದು ಹೆಡ್ಗೆವಾರ್ವರೆಗೂ, ಸಂಸ್ಥಾಪಕ ಹೆಡ್ಗೆವಾರಿಂದ ಎಲ್ಲರೂ ಅದನ್ನ ಬರೆದು ಹೋಗಿದ್ದಾರೆ. ಬರೆದು ಹೋಗಿರೋದು ನಾನೇ ಹೇಳುವಂತಹ ವಿಚಾರಗಳು. ಈ ರಾಷ್ಟ್ರದ ಧ್ವಜವನ್ನು ಒಪ್ಪಲ್ಲ, ಈ ರಾಷ್ಟ್ರದ ಸಂವಿಧಾನವನ್ನು ಒಪ್ಪಲ್ಲ, ಈ ರಾಷ್ಟ್ರದ ರಾಷ್ಟ್ರಗೀತೆಯನ್ನು ಒಪ್ಪಲ್ಲ. ಈ ಮೂರನ್ನು ಬರೆದಿಟ್ಟಿದ್ದಾರೆ ಅವರ ಪುಸ್ತಕಗಳನ್ನ, ಅವರ ಸೈದ್ಧಾಂತಿಕವಾದ ಗ್ರಂಥಗಳನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದರಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು ಪುಸ್ತಕಗಳಲ್ಲಿ, ಸುಮಾರು ಲೇಖನಗಳಲ್ಲಿ ಬರೆದಿಟ್ಟಿದ್ದಾರೆ. ಅಂಥ ಹಾಡು ಅದು ದೇಶ ವಿರೋಧಿ ಹಾಡಾಗಲ್ವಾ? ನನ್ನ ದೇಶದ ರಾಷ್ಟ್ರಗೀತೆಗೆ ಪ್ರತಿಸ್ಪರ್ಧಿಯಾಗಿ ನಾವು ಇದನ್ನು ಹಾಡ್ತೀವಿ, ಅದನ್ನು ವಿರೋಧಿಸ್ತೀವಿ ಅನ್ನೋದು ಈ ದೇಶದ ವಿರೋಧಿ ಹಾಡು ಆಗಲ್ವಾ? ದೇಶದ್ರೋಹ ಆಗಲ್ವಾ? ಆ ಕಾರಣಕ್ಕೆ ನಾವು ಹೇಳೋದು, ಆ ಹಾಡನ್ನು ನಾವು ವಿರೋಧಿಸ್ತೀವಿ. ನನ್ನ ದೇಶದ ರಾಷ್ಟ್ರಗೀತೆಗೆ ವಿರುದ್ಧ ಇರುವಂತಹ ಹಾಡದು, ಅದಕ್ಕೆ ನಾವು ವಿರೋಧಿಸ್ತೀವಿ. ಎಲ್ಲರೂ ವಿರೋಧಿಸಬೇಕು. ರಾಷ್ಟ್ರ ಪ್ರೇಮ ಹೊಂದಿರುವ ಪ್ರತಿಯೊಬ್ಬನೂ ಸಹ ಆರ್ ಎಸ್ ಎಸ್ನ ಆ ಗೀತೆಯನ್ನ ವಿರೋಧಿಸಲೇಬೇಕು. ಈ ದೇಶದ ಸಂವಿಧಾನವನ್ನು ಗೌರವಿಸುವ ಪ್ರತಿಯೊಬ್ಬನು, ಈ ದೇಶದ ಸಂವಿಧಾನವನ್ನು ಒಪ್ಪಿಕೊಂಡಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ, ಪ್ರತಿಯೊಬ್ಬ ಪ್ರಜೆಯೂ ಸಹ ಆ ಗೀತೆಯನ್ನ ವಿರೋಧಿಸಲೇಬೇಕು. ಡಿ ಕೆ she ಅಂತವರಿಗೆ ಅದು ಏನು ಹೇಳ್ತಾರೆ, ಒಂದು ರೀತಿ ಕಾಮನ್ ಸೆನ್ಸ್ ಇಲ್ಲದೆ, ಯಾವ ಗಾಂಭೀರ್ಯತೆ ಇಲ್ಲದೆ ನಗ್ನಕ್ಕೊಂಡು ಹೇಳುವಂತಹ ಈಸಿ ಕೆಲಸ ಆಗಿರಬಹುದು. ಯಾಕಂದ್ರೆ ಅವ್ರಿಗೆ ಓಟ್ ಬೇಕು. ಓಟಿಗಾಗಿ ಯಾವ ಕೀಳು ಮಟ್ಟಕ್ಕಾದರೂ ಇಳಿತಾರೆ ಅವರು, ಯಾವ ಕೀಳು ಮಟ್ಟಕ್ಕಾದರೂ ಇಳಿತಾರೆ. ನಾವು ಇಳಿಯಕ್ಕಾಗಲ್ಲ. ನಾವು ಅದನ್ನ ನಮ್ಮ ಜೀವ ಇರುವವರೆಗೂ ವಿರೋಧಿಸ್ತೀವಿ. ಆರ್ ಎಸ್ ಎಸ್ ನ ವಿರೋಧಿಸ್ತೀವಿ. ಯಾಕೆಂದ್ರೆ ಆರ್ ಎಸ್ ಎಸ್ ಭಾರತದ ಸಂವಿಧಾನವನ್ನು ಒಪ್ಪಲ್ಲ, ಭಾರತದ ರಾಷ್ಟ್ರಧ್ವಜವನ್ನು ಒಪ್ಪಲ್ಲ, ಭಾರತ ರಾಷ್ಟ್ರಗೀತೆಯನ್ನು ಒಪ್ಪೋದಿಲ್ಲ. ಆ ಮೂರನ್ನು ಒಪ್ಪದವರು ಯಾರೂ ಕೂಡ ಭಾರತೀಯರಾಗಲು ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಆ ಮೂರನ್ನು ಒಪ್ಪದೇ ಇರುವಂತಹ ಯಾವನೇ ಆಗಿರ್ಲಿ, ಅವನು ಎಷ್ಟು ದೊಡ್ಡ ಹುದ್ದೆಗೆ ಹೋಗಿರ್ಲಿ, ಏನೇನು ನಾಟಕಗಳು ಮಾಡಲಿ, ಸದನದ ಸಂಸತ್ತಿನ ಮೆಟ್ಟಿಲುಗಳ ಮೇಲೆ ತಲೆ ಇಟ್ಟು ಕಣ್ಣೀರು ಸುರಿಸ್ಲಿ, ನಾವು ಒಪ್ಪಲ್ಲ. ಅವರ ದೇಶ ಪ್ರೇಮವನ್ನ ನಾವು ನಂಬಲ್ಲ. ಅದು ಸುಳ್ಳು. ಯಾಕಂದ್ರೆ ಈ ದೇಶದ ಸಂವಿಧಾನವನ್ನು ಒಪ್ಪದವನು, ಈ ದೇಶದ ರಾಷ್ಟ್ರಧ್ವಜವನ್ನು ಒಪ್ಪದವನು, ಈ ರಾಷ್ಟ್ರದ ರಾಷ್ಟ್ರಗೀತೆಯನ್ನು ಒಪ್ಪದವನು ಈ ದೇಶದ ಪ್ರಜೆಯಾಗಿರ್ಲಿಕ್ಕೆ ನಾಲಾಯಕ್ಕು, ಈ ದೇಶದ ಪ್ರೇಮಿಯಾಗಿರ್ಲಿಕ್ಕೆ ನಂಬಲಾರದಂತಹ ವಿಚಾರ. ಅದಕ್ಕಾಗಿಯೇ ಹೇಳೋದು, ಆ ಹಾಡನ್ನ ಅಷ್ಟು ವಿರೋಧಿಸ್ತಾ ಇದ್ದೀವಿ ನಾವು. ಇವತ್ತೆಲ್ಲ, ನಾಳೆ ಅಲ್ಲ, ನಾಳಿದ್ದೆಲ್ಲ, ಜೀವ ಇರೋವರೆಗೂ ವಿರೋಧಿಸ್ತೀವಿ.
ಜೀವ ಇರೋವರೆಗೂ ವಿರೋಧಿಸ್ತೀವಿ. ಈ ಡಿ ಕೆ she ಅಂತವರು ಅವರ ತೆವಲಿಗೆ, ಅವರ ರಾಜಕೀಯ ಲಾಭಕ್ಕೆ ಅಥವಾ ಅವರಿಗೆ ಅದರ ಗಂಭೀರತೆ ಗೊತ್ತಿಲ್ಲದೆ ಹುಡುಗಾಟಿಕೆಗೆ ಮಾಡ್ಕೊಂಡಿದ್ರೆ ಅನುಭವಿಸಲಿ, ಅನುಭವಿಸಲಿ. ಅವರದೇ ಪಕ್ಷದ ರಾಹುಲ್ ಗಾಂಧಿ ಅದೇ ಸಂವಿಧಾನ ಇಟ್ಕೊಂಡು ಇದನ್ನ RSS ನಾಶ ಮಾಡಕ್ಕೆ ಹೊರಟಿದೆ, RSS ವಿರುದ್ಧ ನನ್ನ ಹೋರಾಟ ಅಂತಿರ್ಬೇಕಾದ್ರೆ ಇವರು ಇಂತಹ ಕಾಮನ್ ಸೆನ್ಸ್ ಇಲ್ದಿರುವಂತಹ ಕೆಲಸಗಳನ್ನು ಮಾಡಿದ್ರೆ ಅನುಭವಿಸ್ಬೇಕು. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅದಕ್ಕೆ ಉತ್ತರ ಕೊಡಬೇಕು, ರಾಹುಲ್ ಗಾಂಧಿ ಉತ್ತರ ಕೊಡಬೇಕು. ಸುಮ್ಮನೆ ಸಂವಿಧಾನದ ಪ್ರತಿ ಹಿಡ್ಕೊಳ್ಳೋದಲ್ಲ, ಇದರ ವಿರುದ್ಧ ಇರುವಂತಹ ಯಾವುದನ್ನು ಸಹ ಒಪ್ಕೊಳ್ಳೋದಾದ್ರೆ ಕಾಂಗ್ರೆಸ್ನಲ್ಲಿ ನಿಮಗೆ ಸ್ಥಾನ ಇಲ್ಲ ಅಂತ ಹೊರಗಡೆ ಹಾಕ್ಬಿಡ್ಬೇಕು ಕಾಂಗ್ರೆಸ್ಸಿಂದಾನೆ. ಆಗ ಮಾತ್ರ ರಾಹುಲ್ ಗಾಂಧಿಯ ಆ ಒಂದು ಸ ಈ ಸನ್ಹೆ ಏನಿದೆ, ಆ ಒಂದು ಗೆಸ್ಚರ್ ಏನಿದೆ ಸಂವಿಧಾನವನ್ನು ಹಿಡ್ಕೊಳ್ಳೋದು, ಅದಕ್ಕೊಂದು ಬೆಲೆ ಇರುತ್ತೆ, ಅದಕ್ಕೊಂದು ಅರ್ಥ ಇರುತ್ತೆ, ಅದರ ಮೇಲೆ ಎಲ್ರಿಗೂ ನಂಬಿಕೆ ಬರುತ್ತೆ. ಸೊ ಇದು ವಿಚಾರ, ಯಾಕೆ ನಾವು ಆ ಗೀತೆಯನ್ನ ವಿರೋಧಿಸ್ತೀವಿ, ಅದಕ್ಕೆ ಯಾಕೆ ಏನು ನಮ್ಮ ವಿರೋಧ ಅಂದರೆ ಇದು ನನ್ನ ದೇಶದ ರಾಷ್ಟ್ರಗೀತೆಗೆ ಪ್ರತಿಸ್ಪರ್ಧಿ, ನನ್ನ ದೇಶದ ರಾಷ್ಟ್ರಗೀತೆ ವಿರೋಧಿಸಿ ಅದನ್ನು ಇಟ್ಕೊಂಡಿದ್ದಾರೆ ಅವರು ಅಷ್ಟೇ, ಇನ್ನೇನಿಲ್ಲ, ಸ್ಟ್ರೈಟ್ ಅಂಡ್ ಸಿಂಪಲ್. ಸುಮಾರು ಜನ ಕೇಳ್ತಾ ಇದ್ರು, ಯಾಕೆ ಆ ಹಾಡ ಭಾರತ ಭೂಮಿಗೆ ನಮಿಸಿದರೆ ನಿಮ್ಗೆ ಹೊಟ್ಟೆ ಊರಿನ, ನಿಮಗೆ ಸಿಟ್ಟ, ನಿಮ್ಗೆ ಆ ಊರಿನ ಈ ಊರಿನ. ಭಾರತ ಭೂಮಿಗೆ ನಮಿಸೋದಲ್ಲ ಅದು, ಈ ದೇಶದ ಸಂವಿಧಾನವನ್ನು ಒಪ್ಪಲ್ಲ ಅಂತ ಹೇಳೋ ಹಾಡದು, ಈ ದೇಶದ ರಾಷ್ಟ್ರಗೀತೆಯನ್ನು ಒಪ್ಪಲ್ಲ ಅಂತ ಹೇಳೋ ಹಾಡೋದು, ಈ ದೇಶದ ರಾಷ್ಟ್ರಧ್ವಜವನ್ನು ಒಪ್ಪಲ್ಲ ಅಂತ ಹೇಳೋ ಹಾಡೋದು. ಹಾಗಾಗಿ ನಾವು ವಿರೋಧಿಸ್ತೀವಿ, ಹಾಗಾಗಿ ನಾವು ವಿರೋಧಿಸ್ತೀವಿ. ಕ್ಲಿಯರ್ ಆಯಿತು ಅನಿಸುತ್ತೆ ನಿಮಗೆ, ಕ್ಲಿಯರ್ ಆಯಿತು ಅನಿಸುತ್ತೆ. ಸೊ ಇಂತಹದೇ ವಿಶೇಷವಾದಂತಹ ವಿಶ್ಲೇಷಣೆಗಳಿಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.